ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಅತೃಪ್ತ ಆತ್ಮಗಳಿಗೆ ಶಾಂತಿ ಸಿಗಬೇಕಾದ್ರೆ ಈಗಾಗಲೇ ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲಿ ಫಾರ್ಮ್ ಆಗಿರ್ತಕ್ಕಂಥ ಎಸ್ ಐ ಟಿ ಟೀಮ್ ಯಾರ ಒತ್ತಡಕ್ಕೂ ಒಳಗಾಗದೆ, ಯಾರ ಮರ್ಜಿಗೂ ಒಳಗಾಗದೆ, ಇದೇ ನಮಗೆ ಕೊಟ್ಟಿರ್ತಕ್ಕಂಥ ಪುಣ್ಯದ ಕೆಲಸ ಅಂತ ತನಿಖೆ ಶುರು ಮಾಡಬೇಕು. ಸ್ನೇಹಿತರೆ, ಈ ಎಸ್ ಐ ಟಿ ಟೀಮ್ ಕೇವಲ ಧರ್ಮಸ್ಥಳದ ಕೃತ್ಯಗಳಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ. ನಾವೆಲ್ಲರೂ ಕೂಡ ಅದಾಗೆ ಅಂದ್ಕೊಂಡು ಬಿಟ್ಟಿದ್ವಿ, ಇದು ಕೇವಲ ಇದೇ ಧರ್ಮಸ್ಥಳದ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಸರಣಿ ಕೃತ್ಯಗಳಿಗೆ ಸಂಬಂಧಪಟ್ಟ ಹಾಗೆ ರಚನೆ ಆಗಿರ್ತಕ್ಕಂಥ ಎಸ್ ಐ ಟಿ ಟೀಮ್ ಅಂತ ಹೇಳಿ ಈಗಾಗಲೇ ಸರ್ಕಾರದ ನಡಾವಳಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಬೇರೆ ಯಾವ ಯಾವ ಪೊಲೀಸ್ ಠಾಣೆಗಳಲ್ಲಿ, ಪೊಲೀಸ್ ಸ್ಟೇಷನ್ಗಳಲ್ಲಿ ದಾಖಲಾಗಿದ್ದವೋ ಎಲ್ಲ ಪ್ರಕರಣಗಳನ್ನು ಕೂಡ ಈ ಎಸ್ ಐ ಟಿ ಟೀಮ್ಗೆ ವರ್ಗಾವಣೆ ಮಾಡಬೇಕಾಗತ್ತೆ. ಈ ಎಲ್ಲ ಕೇಸ್ಗಳ ಸಮಗ್ರ ತನಿಖೆ ಕೂಡ ನಡೆಸಲಿಕ್ಕೂ ಕೂಡ ಆದೇಶವನ್ನು ನೀಡಲಾಗಿದೆ. ಹಾಗಾಗಿ ಬೇರೆಲ್ಲ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರ್ತಕ್ಕಂಥ ಕೇಸ್ಗಳ ಎಲ್ಲ ವಿವರಗಳನ್ನು ಕೂಡ ಪಡೆಯುವಂತಹ ಹಕ್ಕು ಇವರಿಗಿದ್ದೇ ಇರುತ್ತೆ. ಹಾಗಾಗಿ ಈ I P S ಅಧಿಕಾರಿಗಳು ಇಲ್ಲಿಯವರೆಗಿನ ಈ ಕೇಸ್ನಲ್ಲಾಗಿರ್ತಕ್ಕಂಥ ವಿಳಂಬಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ತನಿಖೆ ಮಾಡಿಬಿಟ್ರೆ, ಇದೇ ಬೆಳ್ತಂಗಡಿಯ ಪೊಲೀಸ್ನವರು ಇಲ್ಲಿಯವರೆಗೂ ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ದಿನಗಳ ಕಾಲ ಆದಂಥ ಡಿಲೇ ನೀವೆಲ್ಲರೂ ಕೂಡ ಗಮನ ಹರಿಸಿದ್ದೀರಿ. ಪೊಲೀಸರಿಗೆ ಯಾರಿಂದ ಕಾಲ್ ಬರ್ತಾ ಇತ್ತು, ಯಾವ ಪೊಲೀಸ್ ಯಾರ ಅಣತಿಯಂತೆ ಕೆಲಸ ಮಾಡ್ತಾಯಿದ್ರು, ಸ್ಥಳ ಮಹಜರ್ಗೆ ಯಾಕೆ ತಡ ಮಾಡ್ತಾಯಿದ್ರು, ನಿಜಕ್ಕೂ ಕೂಡ ಮೇಲ್ ರವಾನೆ ಆಗಿರಲಿಲ್ವ, ಈ ಕಮ್ಯುನಿಕೇಷನ್ ಎರರ್, ಅವರು ನಾವು ಮೇಲ್ ಕಳಿಸಿದ್ದೀವಿ ಅಂತ ವಕೀಲರು, ಇಲ್ಲ ನಮಗೆ ಮೇಲ್ ಬಂದಿಲ್ಲ ಅಂತ ಹೇಳಿ ಈ ಕಡೆಯಿಂದ ಪೊಲೀಸ್ನವರು ರಿಯಾಕ್ಟ್ ಮಾಡ್ತಾ ಇದ್ದದ್ದನ್ನು ನಾವು ಗಮನ ಹರಿಸ್ಬೋದು. ಅವೆಲ್ಲವೂ ಕೂಡ ಪ್ರೆಸ್ ರಿಲೀಸ್ ಮಾಡಿದ್ದಾರೆ. ಆದರೆ ಯಾಕೆ, ಯಾವ ಕಾರಣಕ್ಕೆ ಅಲ್ಲಿ ಸ್ಥಳೀಯ ಪೊಲೀಸ್ ಆಗಿರ್ತಕ್ಕಂಥ A B C D some X ಯಾರಿದ್ದಾರೋ ಅವರು ಯಾರ ಆದೇಶಕ್ಕೆ ಕಾಯ್ತಾ ಇದ್ರು, ಇದನ್ನು ಮುಲಾಜಿಲ್ಲದೆ ಈ ತನಿಖೆಯ ಭಾಗವಾಗಿ ಇದರ ವ್ಯಾಪ್ತಿಯಲ್ಲೇ ವಿಚಾರಣೆ ಮಾಡಿದ್ರೆ ಖಂಡಿತ ಮೇಲ್ ಕೂತು ಆಟ ಆಡಿಸ್ತಾ ಇರೋ ವ್ಯಕ್ತಿಗಳು ಯಾರು ಎಲ್ಲರ ಹೆಸರು ಕೂಡ ಹೊರಗೆ ಬರಲಿದೆ. ಸ್ನೇಹಿತರೆ, ಈಗಾಗಲೇ ನಾಲ್ಕು ಜನ ಎಸ್ ಐ ಟಿ ಟೀಮ್ನಲ್ಲಿದ್ದಾರೆ. ನೀವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀರಿ. ಪ್ರಣವ ಮೊಹಾಂತಿ ಅವರು ಕೂಡ ಇದ್ದಾರೆ. ಅವ್ರ ಮೇಲೆ ಭಾಳಷ್ಟು ನಂಬಿಕೆಯನ್ನು ಇಟ್ಟು ಅವರನ್ನೇ ಮುಖ್ಯಸ್ಥರನ್ನಾಗಿ ಮಾಡಲಾಗಿದೆ. ಭಾಳ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಕೂಡ ಹೌದು. ಹಾಗಾಗಿ ಈ ಕೇಸ್ನಲ್ಲಿ ಸ್ವಲ್ಪ ನಮಗೆಲ್ಲರಿಗೂ ಕೂಡ ನ್ಯಾಯ ಸಿಗಬಹುದು ಅಂತ ಈಗಾಗಲೇ ಅನೇಕ ವಕೀಲರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇಷ್ಟು ತಡವಾಗಿದ್ದು, ಜುಲೈ ನಾಲ್ಕಕ್ಕೆ ಎಫ್ ಐ ಆರ್ ಆಗಿದ್ದು ಇಷ್ಟು ತಡವಾಗಿದ್ದು ಯಾಕೆ? ಲಾ ಮೇಕರ್ಸ್ಗಳು, ಲಾ ಕೀಪರ್ಗಳು ಎಲ್ಲರೂ ಕೂಡ ಈ ಲಾ ಬ್ರೇಕರ್ಗಳ ಕೈ ಜೋಡಿಸಿಯೇ ಶುರುವಾಗಬೇಕಾಗಿದ್ದಂಥ ಈ ಕೇಸ್ ಇಷ್ಟು ತಡ ಮಾಡಲಿಕ್ಕೆ ಕಾರಣ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಅನ್ನೋ ಆರೋಪಗಳನ್ನು ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿಯೇ ನಾನು ಕೇಳ್ಕೊಳ್ತಾ ಇರೋದು, ಈ ಲಾ ಬ್ರೇಕರ್ಸ್ಗಳು ಯಾರು ಅನ್ನೋದನ್ನು ಅತಿ ಶೀಘ್ರದಲ್ಲಿ ಈ ಎಸ್ ಐ ಟಿ ಟೀಮ್ ಪತ್ತೆ ಮಾಡಬೇಕು. ಆಗ ಮಾತ್ರ ಈ ಕೇಸ್ ಪ್ರಾಮಾಣಿಕವಾಗಿ, ನಿಷ್ಪಕ್ಷಪಾತವಾಗಿ ತನಿಖೆ ಶುರು ಮಾಡಬೇಕಾಗತ್ತೆ. ಯಾಕೆಂದರೆ ಆರಂಭದಲ್ಲಿ ಸಾಕ್ಷ್ಯಾಧಾರ ಕೊಟ್ಟಂಥ ದೂರನ್ನು ಮಾತ್ರ ಕನ್ಸಿಡರ್ ಮಾಡೋದಲ್ಲ, ಇಲ್ಲಿಯವರೆಗೂ ತಡ ಮಾಡಲಿಕ್ಕೆ ಕಾರಣ ಆದವರು ಯಾರು ಅನ್ನೋದನ್ನು ಕೂಸ್ ಕೂಡ ಈ ಎಸ್ ಐ ಟಿ ಟೀಮ್ ತನಿಖೆ ಮಾಡಿದ್ರೆ ಇದು ಸಹಜವಾಗಿ ಅದಕ್ಕೆ ಸ್ವಲ್ಪ ಹೆಲ್ಪ್ ಆಗಬಹುದು ಏನೋ ಗೊತ್ತಿಲ್ಲ.
ಸ್ನೇಹಿತರೆ, ಇಂತಹ ಅನೇಕ ಎಸ್ ಐ ಟಿ ಟೀಮ್ಗಳು ತಪ್ಪು ತನಿಖೆ ಮಾಡಿದ್ದು ಕೂಡ ಇದೆ. ನಾನಿಲ್ಲಿ ಎಸ್ ಐ ಟಿ ಟೀಮ್ ಬಹಳಷ್ಟು ನ್ಯಾಯಸಮ್ಮತವಾಗಿ ಮಾಡುತ್ತೆ ಅನ್ನೋ ವಿಶ್ವಾಸದಿಂದ, ಆತ್ಮವಿಶ್ವಾಸದಿಂದ ಮಾತನಾಡ್ತಾ ಇಲ್ಲ. ಯಾಕೆಂದರೆ S I T team form ಆಗಿದೆ, ಓಕೆ. ಇನ್ನು ಯಾರ ಇನ್ವಾಲ್ವ್ಮೆಂಟು ಕೂಡ ಇದಕ್ಕೆ ಬೇಕಾಗಿಲ್ಲ ಅನ್ನೋ ಷರತ್ತುಬದ್ಧ ಶಿಲಾ ಶಾಸನ ಕೂಡ ಏನಿಲ್ಲ. ಯಾಕೆಂದರೆ ಇದಾದ ಮೇಲೆ ನಮಗೆ ಅಂದ ಹಾಗೆ ಎಲ್ಲೋ ಒಂದು ಕಡೆ ರಾಷ್ಟ್ರೀಯ ತನಿಖಾ ತಂಡವೂ ಕೂಡ ಏನಾದರೂ ಎಂಟ್ರಿ ಕೊಡಬಹುದಾ ಅನ್ನೋ ಅನುಮಾನಗಳೇನಾದರೂ ಇದ್ದರೆ, ಯಾಕೆಂದರೆ ಒಂದು ಕಡೆ ಕೇರಳದ ಗೌರ್ಮೆಂಟ್ ಅಲ್ಲಿನ ತನಿಖಾ ಸಂಸ್ಥೆಗಳು ನಡೆಸಲಿ ಅನ್ನೋ ವಾದ ವಿವಾದಗಳು ಕೂಡ ಕೇಳಿಬಂದವು. ನಾನು ಅದನ್ನೇ ಹೇಳ್ತಾ ಇರೋದು ಇಲ್ಲಿ. ಇಲ್ಲಿ ಎಸ್ ಐ ಟಿ ಟೀಮ್ ಈಗಾಗಲೇ ತನಿಖೆಯನ್ನು ಶುರು ಮಾಡುತ್ತೆ ಸರ್ಕಾರದ ಆದೇಶದ ಮೇಲೆ. ಇನ್ನೊಂದು ಕಡೆ ಇದೇ ಕೇರಳದ ಸಿ ಪಿ ಐ ಸಂಸದರಾಗಿರ್ತಕ್ಕಂಥ ಪಿ ಸಂತೋಷ್ ಕುಮಾರ್ ಅವರು ಇದೇ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವ್ರಿಗೆ ಪತ್ರ ಬರೆದಿದ್ರು. ಅಂದರೆ ರಾಷ್ಟ್ರೀಯ ತನಿಖಾ ತಂಡ ಎನ್ ಐ ಎಗೆ ಈ ಕೇಸ್ನ ವಹಿಸುವಂತೆ ಆಗ್ರಹಿಸಿದ್ರು ಕೂಡ. ಈ ಬೇಡಿಕೆಯಂತೆ I N A ಕೂಡ ಎಂಟ್ರಿ ಕೊಡಲಿಕ್ಕೂ ಕೂಡ ಬಹುದು, ಅದಕ್ಕೂ ಕೂಡ ಇಲ್ಲಿ ದಾರಿ ಇದೆ. ಸ್ನೇಹಿತರೆ, ಇದಕ್ಕೊಂದು ತಾಜಾ ಉದಾಹರಣೆ ಅಂದರೂ ಕೂಡ ನಮ್ಮ ರಾಜ್ಯ ಸರ್ಕಾರದ ರಾಜೇಂದ್ರ ಅವರ ವಿರುದ್ಧವಾಗಿ ಎಸ್ ಐ ಟಿ ಫಾರ್ಮ್ ಆದಾಗಲೂ ಕೂಡ ಇಡೀ ತನಿಖೆ ನಡೆಸಿದ್ದನ್ನು ನಾವು ಗಮನಿಸಿದ್ದೀವಿ. ಅದೇ ರೀತಿಯಾಗಿ ಈ ಕೇಸ್ನಲ್ಲಿ ಏನಾದರೂ ತನಿಖೆಯ ದಿಕ್ಕು ತಪ್ಪಿಸುವ ಸಂಶಯ ಏನಾದರೂ ಬಂದರೆ ಆಗ ರಾಷ್ಟ್ರೀಯ ತನಿಖಾ ದಳ ಕೂಡ ಮಧ್ಯದಲ್ಲಿ ಎಂಟ್ರಿ ಕೊಟ್ಟರು ಅಚ್ಚರಿ ಏನಿಲ್ಲ, ಏನು ಬೇಕಾದರೂ ಆಗಬಹುದು. ಅದೇನೇ ಇರಲಿ, ನಮ್ಮ ರಾಜ್ಯ ಸರ್ಕಾರದ ತನಿಖಾ ಸಂಸ್ಥೆಗಳ ಮೇಲೆ ಅತಿಯಾದ ವಿಶ್ವಾಸ, ನಂಬಿಕೆಯಿಂದಲೇ ನಾವೆಲ್ಲರೂ ಕೂಡ ಅದನ್ನು ಕಾಯಲೇಬೇಕಾಗಿದೆ. ಜೊತೆಗೆ ನಾವೆಲ್ಲ ಇದರಲ್ಲಿ ನ್ಯಾಯಸಮ್ಮತವಾದಂಥ ತನಿಖೆಯನ್ನು ಎದುರು ನೋಡ್ತಾ ಇದ್ದೇವೆ. ಒಂದು ಕಡೆ ಎಕ್ಸ್ಪರ್ಟ್ I P S ಅಧಿಕಾರಿಗಳೇ ಇರೋದ್ರಿಂದ ಪಾರದರ್ಶಕ ತನಿಖೆ ನಡೀಲಿ ಅನ್ನೋದಷ್ಟೇ ನಮ್ಮ ವಾದವೂ ಕೂಡ ಆಗಿದೆ. ಇನ್ನೊಂದು ಕಡೆ ಅನಾಥವಾಗಿ ಹೂತಿಟ್ಟಂಥ ಶವಗಳನ್ನು ಮೇಲೆತ್ತಿ ಸಾಮೂಹಿಕ ಅಂತ್ಯ ಸಂಸ್ಕಾರವನ್ನು ಮಾಡಿ ಭಾರತದ ನಾಲ್ಕು ಪವಿತ್ರ ನದಿಗಳಾದಂಥ ಸಿಂಧು, ಗಂಗಾ, ನರ್ಮದಾ ಮತ್ತು ಕಾವೇರಿ ನದಿಗಳಲ್ಲಿ ಆ ಅಸ್ಥಿ ವಿಸರ್ಜನೆ ಮಾಡಿ ಆ ಎಂದೂ ಕಾಣದಂತಹ ಸೋದರ ಸೋದರಿಯರ ಅತೃಪ್ತ ಆತ್ಮಗಳಿಗೆ ಶಾಂತಿ ಕೊಡಿಸಬೇಕು ಅನ್ನೋ ಒಂದು ವಾದ. ಅದು ಕೂಡ ನಾನು ಅದನ್ನು ಸೈಡ್ಗಿಟ್ಟು ಮಾತನಾಡ್ತೇನೆ, ಯಾಕೆಂದರೆ ಇದೆಲ್ಲವೂ ಕೂಡ ಹೋರಾಟಗಾರರ ಆಶಯ, ಅದನ್ನು ನಾವೆಲ್ಲರೂ ಕೂಡ welcome ಮಾಡಲೇಬೇಕು. ಅಟ್ಲೀಸ್ಟ್ ಒಂದು ಐದಾರು ತಿಂಗಳಲ್ಲಿ ಒಂದು ಫೈನಲ್ ಜಡ್ಜ್ಮೆಂಟ್, ಇದರಲ್ಲಿ ಒಂದು report S I T team ಕೊಡ್ತಕ್ಕಂಥ ರಿಪೋರ್ಟ್ ಏನು ಬರುತ್ತೋ ಅದರ ಆಧಾರದ ಮೇಲೆ ಇವೆಲ್ಲವನ್ನೂ ಕೂಡ ನಾವು ನಿರೀಕ್ಷೆ ಮಾಡಬೇಕಾಗತ್ತೆ. ಸ್ನೇಹಿತರೆ, ಸದ್ಯದ ಮಟ್ಟಿಗೆ ಈ ಪ್ರಣವ್ ಮೊಹಂತಿ ಅವರ ಮೇಲೆ ಬಹಳಷ್ಟು ವಿಶ್ವಾಸ. ಯಾರೀ ಪ್ರಣವ್ ಮೊಹಂತಿ ಅನ್ನೋ ಒಂದಿಷ್ಟು ಕನ್ಫ್ಯೂಷನ್ಸ್ ನಿಮಗೂ ಕೂಡ ಇದೆ. ಆಂತರಿಕ ಭದ್ರತಾ ವಿಭಾಗದ ಪೊಲೀಸ್ ಮಹಾನಿರ್ದೇಶಕರು ಪ್ರಣವ್ ಮೊಹಂತಿ ಅವರು, ಅವರ ನೇತೃತ್ವದಲ್ಲೇ ಎಸ್ ಐ ಟಿ ಟೀಮ್ ರಚನೆಯಾಗಿದೆ. ಪ್ರಣವ್ ಮೊಹಂತಿ ಅವರು ನೈನ್ಟೀನ್ ನೈಂಟಿ ಫೋರ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಬ್ಯಾಚ್ನ I P S ಅಧಿಕಾರಿಗಳು, ಒಡಿಶಾದವರು, ಮೂಲತಃ ಏನು ಕರ್ನಾಟಕದವರಲ್ಲ. ಸ್ವಲ್ಪ ರಿಲ್ಯಾಕ್ಸ್, ಯಾಕೆಂದರೆ ಇಲ್ಲಿನ ಯಾವ ಪೊಲೀಸ್ ಅಧಿಕಾರಿಗಳಾಗಿದ್ದರೂ ಕೂಡ ಅವರ ಒಂದು ಲೈನನ್ನು ದಾಟಿ ಏನೂ ಕೂಡ ಮಾಡಲಿಕ್ಕೆ ಬರೋದಿಲ್ಲ. ಆದರೂ ನಮ್ಮ ಭ್ರಷ್ಟ ವ್ಯವಸ್ಥೆಯಲ್ಲಿ ಎಲ್ಲ ಪೊಲೀಸ್ನವರು ಕೂಡ ಅನುಮಾನದ ದೃಷ್ಟಿಯಲ್ಲೇ ನೋಡುವಂತಾಗ್ಬಿಟ್ಟಿದೆ. ಆದರೆ ಇವರು ಕರ್ನಾಟಕದವರಲ್ಲ ಅನ್ನೋದು ಸ್ವಲ್ಪ ನಾವೆಲ್ಲರೂ ಕೂಡ ನಿಟ್ಟುಸಿರು ಬಿಡುವಂಥ ಸಂಗತಿ. ಜೊತೆಗೆ ಮೂರು ದಶಕಗಳ ಹಿಂದೆ I P ಎಸ್ಗೆ ಸೇರಿ ಕರ್ನಾಟಕ ಸೇವೆಯಲ್ಲೂ ಕೂಡ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ, ಹಲವು ಇಲಾಖೆಗಳಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಆದರೆ ಇವರ ಸ್ಟ್ರೆಂತ್ ಏನು ಅನ್ನೋದು ನೀವು ಕೇಳ್ತಾ ಇದ್ದೀರಿ. ಸಿ ಸಿ ಬಿ ಜೊತೆಗೆ ಸಿ ಐ ಡಿ ಸೇರಿದಂತೆ ಒಟ್ಟು ಮೂರು ದಶಕಗಳ ಕಾಲ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ ಹಿರಿಯ I P S ಅಧಿಕಾರಿ ಡಾಕ್ಟರ್ ಪ್ರಣವ್ ಮೊಹಂತಿ ಅವರು. ಈ ಹಿಂದೆ ಲೋಕಾಯುಕ್ತದಲ್ಲೂ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಂಥ ಸಮಯದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪ ವಿರುದ್ಧ ಭೂ ಹಗರಣವಾದಾಗ ಮತ್ತು ಅಕ್ರಮ ಗಣಿಗಾರಿಕೆಯ ಪ್ರಕರಣಗಳು ದಾಖಲಾಗಿದ್ದಂಥ ಸಂದರ್ಭದಲ್ಲೂ ಕೂಡ ಬಹಳ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡಿದವರು ಇವರು, ಡಾಕ್ಟರ್ ಪ್ರಣವ್ ಮೊಹಂತಿ ಅವರು. ಸ್ನೇಹಿತರೆ, ಅದಾದ ಮೇಲೆ anucheth ಅವರ ಹೆಸರು ಬಹಳಷ್ಟು ಈಗ ಸುದ್ದಿ ಮಾಡ್ತಾ ಇರೋದು, ಸದ್ದು ಮಾಡ್ತಾ ಇರೋದು. ಹಾಗಾದರೆ anucheth ಯಾರು ಅನ್ನೋ ಒಂದಿಷ್ಟು ಕನ್ಫ್ಯೂಷನ್ಸ್. ಎರಡು ಸಾವಿರದ ಹದಿನೇಳನೇ ಸಾಲಿನಲ್ಲಿ ಹಿರಿಯ ಪತ್ರಕರ್ತೆ ಜೊತೆಗೆ ವಿಚಾರವಾದಿಗಳು ಆಗಿರ್ತಕ್ಕಂಥ ಗೌರಿ ಲಂಕೇಶ್ ಅವರ ಹತ್ಯೆ ಪ್ರಕರಣ ಆಗಿತ್ತು. ಆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಒಂದು ಎಸ್ ಐ ಟಿ ಟೀಮ್ನ ಫಾರ್ಮ್ ಮಾಡಿತ್ತು. ಆ ಟೀಮ್ನಲ್ಲಿ ಇದೇ ಎಮ್ ಎನ್ anucheth ಕೂಡ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದ್ರು. ಜೊತೆಗೆ ಗೌರಿ ಲಂಕೇಶ್ ಅವರ ಹಂತಕರನ್ನ ಬಂಧಿಸುವಲ್ಲಿ ಹಾಗೂ ಇಡೀ ಹತ್ಯೆ ಪ್ರಕರಣವನ್ನು ಭೇದಿಸುವಲ್ಲಿಯೂ ಕೂಡ ಕೇಂದ್ರ ಸರ್ಕಾರದ ತನಿಖೆಯಲ್ಲಿ ಶ್ರೇಷ್ಠತೆ ಮಾನದಂಡದ ಅಡಿಯಲ್ಲಿ ಇದೇ ಎಂ ಎನ್ anucheth ಅವರಿಗೆ ಕೇಂದ್ರ ಗೃಹ ಸಚಿವರ ಪದಕ ಪ್ರದಾನವನ್ನು ಕೂಡ ಮಾಡಲಾಗಿತ್ತು. ಹಾಗಾಗಿ anucheth ಅವರು ಈ ಟೀಮ್ನಲ್ಲಿರೋದು ಒಂದಿಷ್ಟು ಸ್ವಾಗತಾರ್ಹ ಅಂತ ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಾಲ್ಕು ಜನರ ಟೀಮ್ ತುಂಬ ಚೆನ್ನಾಗಿದೆ ಅನ್ನೋದು ಕೆಲವರ ಅಭಿಪ್ರಾಯ. ಸ್ನೇಹಿತರೆ, ಈಗಾಗಲೇ ಈ ಶವ ಹೂತಿಟ್ಟಂಥ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಶುರುವಾಗಿದೆ. ಅನೇಕರು ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ರಮ್ಯಾ ಆಗಿರ್ಬೋದು, ಚಿತ್ರನಟಿ ಜೊತೆಗೆ ಪ್ರಕಾಶ್ ರೈ ಅಂತವರಾಗಿರ್ಬೋದು, ಅನೇಕರು ಸಾಮಾಜಿಕ ಹೋರಾಟಗಾರರು, ನ್ಯಾಷನಲ್ ಮೀಡಿಯಾ, ಇಂಟರ್ನ್ಯಾಷನಲ್ ಮೀಡಿಯಾ ಎಲ್ಲದರ ಚಿತ್ತ ಈಗಾಗಲೇ ಧರ್ಮಸ್ಥಳದ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮಾತನಾಡಲಿಕ್ಕೆ ಶುರು ಮಾಡಿದೆ. ನಟಿ ರಮ್ಯಾ ಅವರು ಕೂಡ ಒಂದು ಸೆನ್ಸೇಷನಲ್ ಟ್ವೀಟ್ ಕೂಡ ಮಾಡಿದರು. ಇದ್ರ ಮುಖಾಂತರವಾಗಿ ಧ್ವನಿ ಎತ್ತಿದ್ರು. ಧರ್ಮಸ್ಥಳದಲ್ಲಿ ಸಾಮೂಹಿಕವಾದಂಥ ಸಮಾಧಿ ಮತ್ತು ಮಹಿಳೆಯರ ನಾಪತ್ತೆ ಘಟನೆಗಳ ಬಗ್ಗೆ ನನಗೆ ತುಂಬ ನೋವಾಗಿದೆ, ಆಘಾತವಾಗಿದೆ. ಧರ್ಮಸ್ಥಳ ಅನೇಕ ಮಂದಿಗೆ ಆರಾಧನೆಯ ಸ್ಥಳ, ಶ್ರದ್ಧಾ ಕೇಂದ್ರ. ಕರ್ನಾಟಕದ ಜನರು ಈ ಪೂಜ್ಯ ಸ್ಥಳವನ್ನು ಹೆಚ್ಚು ರೆಸ್ಪೆಕ್ಟ್ ಮಾಡ್ತಾರೆ. ಈ ಪ್ರಕರಣದ ಬಗ್ಗೆ ನ್ಯಾಯಯುತವಾದಂಥ ತನಿಖೆ ಆಗಬೇಕು ಅಂತ ನಾನು ಆಶಯ ಆಶಿಸ್ತಾ ಇದ್ದೀನಿ. ನಾವು ಸತ್ಯವನ್ನು ತಿಳಿದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ರಮ್ಯಾ ಅವರು ಟ್ವೀಟ್ ಮಾಡಿದ್ರು. ಕಾಂಗ್ರೆಸ್ ತೆಗೆದುಕೊಂಡ ನಿರ್ಧಾರಕ್ಕೂ ಕೂಡ ಅದನ್ನು welcome ಮಾಡಿದರು. ಸ್ನೇಹಿತರು, ಒಟ್ಟಾರೆಯಾಗಿ ಯಾರು ಏನೇ ಈ ವಿಷಯದ ಬಗ್ಗೆ ಮಾತನಾಡಿದ್ರು ಕೂಡ ಸದ್ಯದ ಮಟ್ಟಿಗೆ ಈಗ ನಾವು ಡಿಪೆಂಡೆಂಟ್ ಆಗಿರೋದು ಎಸ್ ಐ ಟಿ ಟೀಮ್ ಮೇಲೆ. ಅದು ತನ್ನ ಕೆಲಸವನ್ನು ತಾನು ಮಾಡಲಿ, ಅದು ಪಾರದರ್ಶಕತೆಯಿಂದ ಮಾಡಲಿ ಅನ್ನೋದಷ್ಟೇ ನನ್ನ ವಾದ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.